ಆತ್ಮೀಯ ಶಿಕ್ಷಕ ಮಿತ್ರರೇ, ಕನ್ನಡ ಸಕ್ಸಸ್ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು SATS M D ಎಮ್ನಲ್ಲಿ ಓಪನಿಂಗ್ ಬ್ಯಾಲೆನ್ಸನ್ನು ಫಿಲ್ ಮಾಡಲಿಕ್ಕೆ ದಿನಾಂಕ ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆಯುಕ್ತರು ಒಂದು ಆದೇಶವನ್ನು ಮಾಡಿರ್ತಾರೆ. ಸೊ ಅದರಂತೆ ಆ ಓಪನಿಂಗ್ ಬ್ಯಾಲೆನ್ಸನ್ನು ಯಾವ ರೀತಿ ಫಿಲ್ ಮಾಡೋದು ಅಂತೇಳಿ ಈ ಒಂದು ವಿಡಿಯೋದಲ್ಲಿ ನೋಡೋಣ. ದಯವಿಟ್ಟು ವಿಡಿಯೋವನ್ನು ಕೊನೆಯವರೆಗೂ ವೀಕ್ಷಿಸಿ. ಹಾಗೆಯೇ ನಮ್ಮ ಈ ಒಂದು ಪ್ರಯತ್ನ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮೊದಲಿಗೆ ತಾವು ಗೂಗಲ್ ಸರ್ಚ್ ಇಂಜಿನ್ನ ಮೂಲಕ SATS M D M ಅಂತ ಕ್ಲಿಕ್ ಮಾಡಿದರೆ ಒಂದು ಲಿಂಕ್ ತೆರೆದುಕೊಳ್ಳುತ್ತೆ. ಆ ಲಿಂಕು ಈ ಒಂದು ಹೋಮ್ ಪೇಜ್ಗೆ ಕರ್ಕೊಂಡು ಬರುತ್ತೆ. ಇಲ್ಲಿ ನಿಮ್ಮ ಸ್ಯಾಟ್ಸ್ನ ಲಾಗಿನ್ I D ಏನಿದೆ, ಸೊ ಒಂದು ಲಾಗಿನ್ I ಡಿಯನ್ನು ಹಾಕಿ ಕೆಳಗಡೆ ಕಾಣುವಂತಹ ಕ್ಯಾಪ್ಚಾವನ್ನು ಎಂಟರ್ ಮಾಡಿ ಲಾಗಿನ್ ಅಂತ ಕೊಟ್ಟರೆ ತಾವು ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ್ ಅಕ್ಷರದಾಸೋಹಕ್ಕೆ ಸಂಬಂಧಪಟ್ಟಂತಹ ಈ ಒಂದು ಲಾಗಿನ್ಗೆ ಎಂಟರ್ ಆಗ್ತೀರಿ. ಸೊ ಈಗ ನಾವು ಪ್ರಾರಂಭಿಕ ಶುಲ್ಕ ಏನಿದೆ, ಓಪನಿಂಗ್ ಬ್ಯಾಲೆನ್ಸ್ ಅಂತ ಏನು ಕರಿತೀವಿ, ಅದನ್ನು ಎಂಟರ್ ಯಾವ ರೀತಿ ಮಾಡೋದು ಅಂದರೆ, ಇಲ್ಲಿ ಮೇಲ್ಗಡೆ ಎಡಭಾಗದಲ್ಲಿ ಮೂರು ಡಾಟ್ಸ್ ಕಾಣ್ತಾ ಇದ್ದೀವಿ. ಸೊ ಅದನ್ನು ಕ್ಲಿಕ್ ಮಾಡಿದಾಗ ಈ ರೀತಿ ಒಂದು ಮೆನು ತೆರ್ಕೊಳ್ಳುತ್ತೆ. ಯಾವ ರೀತಿ ಸ್ಯಾಟ್ಸಲ್ಲಿ ಬರುತ್ತೋ ಹಾಗೆ SATS M D ಎಮ್ನಲ್ಲಿ ಪ್ಯೂರ್ಲಿ ಅಕ್ಷರದಾಸೋಹಕ್ಕೆ ಸಂಬಂಧಪಟ್ಟಂತಹ ಒಂದು ವೆಬ್ಸೈಟ್ ಇದು. ಇದರಲ್ಲಿ ತಾವು ಈಗ ಓಪನಿಂಗ್ ಬ್ಯಾಲೆನ್ಸನ್ನು ಎಂಟರ್ ಮಾಡಲಿಕ್ಕೆ ಸ್ಕ್ರಾಲ್ ಮಾಡ್ತಾ ಕೆಳಗಡೆ ಹೋದರೆ ನೋಡ್ಬೋದು, ಇಲ್ಲಿ ಓಪನಿಂಗ್ ಬ್ಯಾಲೆನ್ಸ್ ಫುಡ್ ಗ್ರೈನ್ಸ್ ಅಂತ ಒಂದು ಆಪ್ಷನ್ ಇದೆ. ಸೊ ಈ ಒಂದು ಓಪನಿಂಗ್ ಬ್ಯಾಲೆನ್ಸ್ ಫುಡ್ ಗ್ರೈನ್ಸನ್ನು ಅನ್ನುವಂತಹ ಒಂದು ಲಿಂಕನ್ನು ಕ್ಲಿಕ್ ಮಾಡಿದರೆ ಮತ್ತೊಂದು ಪುಟ ತೆರೆದುಕೊಳ್ಳುತ್ತೆ. ಈಗ ತಾವು ತಮ್ಮ ಶಾಲೆಯ ಪ್ರಾರಂಭಿಕ ಶುಲ್ಕನ್ನು, ಅಂದರೆ ತಾವು ಜೂನ್ ತಿಂಗಳಿನಲ್ಲಿ ಈ ವರ್ಷದ ಶೈಕ್ಷಣಿಕ ವರ್ಷದ ಆರಂಭದಲ್ಲಿ ಏನು ವಾರ್ಷಿಕ ಯು ಸಿಯನ್ನು ಕೊಟ್ಟಿರ್ತೀರಿ, ಅದರಲ್ಲಿ ಕ್ಲೋಸಿಂಗ್ ಬ್ಯಾಲೆನ್ಸ್ ಏನಿರುತ್ತೆ, ಸೊ ಅದರಲ್ಲಿ ಉಳಿಕೆ ಏನು ತೋರಿಸಿರ್ತೀರಿ, ಆ ಉಳಿಕೆಯನ್ನು ಈ ವರ್ಷದ ಪ್ರಾರಂಭಿಕ ಶುಲ್ಕಾಗಿ ತಾವು ಎಂಟರ್ ಮಾಡಬೇಕು. ಇದನ್ನು ಒಂದು ನೆನಪಿಟ್ಕೊಳ್ಳಿ. ಅಂದರೆ ತಾವು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ವಾರ್ಷಿಕ ಯು ಸಿಯನ್ನು ಕಚೇರಿಗೆ ಸಲ್ಲಿಸಿರ್ತೀರಿ. ಆ ವಾರ್ಷಿಕ ಯು ಸಿನಲ್ಲಿ ಉಳಿಕೆ ಅಂತ ಏನು ತೋರಿಸಿರ್ತೀರಿ ಅದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರಾರಂಭಿಕ ಶುಲ್ಕ ಆಗುತ್ತೆ. ಸೊ ಅದರಲ್ಲಿ ಬರ್ಕೊಂಡಿರುವಂತಹ ಆ ಒಂದು ಉಳಿಕೆಯನ್ನು ತಾವು ಈ ವರ್ಷದ ಪ್ರಾರಂಭಿಕ ಶುಲ್ಕಾಗಿ ತುಂಬಬೇಕು. ಏನೇನು ಆಹಾರ ಸಾಮಗ್ರಿಗಳು ಮತ್ತು ಇತರೆ ಒಂದು ವಸ್ತುಗಳಿದ್ದಾವೆ ಅವು ಎಲ್ಲವನ್ನು ಸಮೇತ ತಾವು ಎಂಟರ್ ಮಾಡಬೇಕಾಗಿರುತ್ತೆ. ಎಲ್ಲದರ ಪ್ರಾರಂಭಿಕ ಉಳಿಕೆ ಏನಿದೆ ಅದನ್ನು ತಾವು ಬರ್ಕೊಂಡು ಅಥವಾ ಈ ಒಂದು ಯು ಸಿಯನ್ನು ಇಟ್ಕೊಂಡು ಇದನ್ನು ತುಂಬಲಿಕ್ಕೆ ಪ್ರಯತ್ನ ಪಟ್ಟರೆ ಅತ್ಯಂತ ಸುಲಭ ಆಗುತ್ತೆ ಅಂತ ಹೇಳ್ತಾ, ಈಗ ತಾವು ಈ ವರ್ಷದ ಪ್ರಾರಂಭಿಕ ಶುಲ್ಕನ್ನು ತೋರಿಸ್ಬೇಕು ಅಂತ ಹೇಳಿದಾಗ ಇಲ್ಲಿ ಒಂದು ನ್ಯೂ ಅನ್ನುವಂಥ ಆಪ್ಷನ್ ಕಾಣಿಸ್ತಾ ಇದೆ, ಅದನ್ನು ಕ್ಲಿಕ್ ಮಾಡ್ತೀರಿ. ಸೊ ಅದನ್ನು ಕ್ಲಿಕ್ ಮಾಡಿದ ಮೇಲೆ ಈಗ ಕೆಲವೊಂದು ಆಯ್ಕೆಗಳು ತೆರೆಕೊಳ್ತವೆ. ಸೆಲೆಕ್ಟ್ ಇಯರ್ ಅಂತಿದೆ ನೋಡಿ, ಇಷ್ಟು ವರ್ಷಗಳು ಡಿಸ್ಪ್ಲೇ ಆಗ್ತವೆ. ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಓಪನಿಂಗ್ ಬ್ಯಾಲೆನ್ಸನ್ನು ಎಂಟರ್ ಮಾಡ್ತಾ ಇದ್ದೀವಿ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನ್ನು ಸೆಲೆಕ್ಟ್ ಮಾಡ್ತೀರಿ. ಸೆಲೆಕ್ಟ್ ಐಟಮ್ ನೋಡಿ, ಇಷ್ಟು ಅಲ್ಲಿ ಆಹಾರ ಸಾಮಗ್ರಿಗಳಿರ್ಬೋದು, ಇತರೆ ವಸ್ತುಗಳಿರ್ಬೋದು, ಅವುಗಳ ಒಂದು ಮೆನು ಲಿಸ್ಟು ಓಪನ್ ಆಗುತ್ತೆ. ಅದರಲ್ಲಿ ತಾವು ಒಂದೊಂದನ್ನೇ ಒಂದೊಂದನ್ನೇ ತುಂಬ್ತಾ ಬರಬೇಕು. ಉದಾಹರಣೆಗೆ ಮೊದಲಿಗೆ ನನಗೆ ರೈಸ್ ಇದೆ, ವೀಟ್ ಇದೆ, ತೋರ್ದಾಲ್ ಇದೆ, ಅಯೋಡೈಸ್ಡ್ ಸಾಲ್ಟ್ ಇದೆ, ಫ್ಯೂಲ್ ಇದೆ, ಸಿಲಿಂಡರ್, ಮಿಲ್ಕ್ ಪೌಡ್ರ್ ಇರ್ಬೋದು, ಸನ್ಫ್ಲವರ್ ಆಯಿಲ್ ಇರ್ಬೋದು, ಕಾಂಡಿಮೆಂಟ್ ಸ್ಪೈಸಸ್ ಇರ್ಬೋದು, ವೆಜಿಟೇಬಲ್ಸ್ ಇರ್ಬೋದು, ಶುಗರ್ ಇರ್ಬೋದು, ಪೀನಟ್ ಇರ್ಬೋದು, ಜಾಗರಿ ಕೆಲವು ಕಡೆ ಇವು ಸಪ್ಲೈ ಆಗ್ತವೆ, ಹೆಸರು ಕಾಳು ಇರ್ಬೋದು, ಕಡಲೆಬೇಳೆ ಇರ್ಬೋದು, ಸಾಲ್ಟ್ ಇರ್ಬೋದು, ವಾಟರ್ ಇರ್ಬೋದು. ಇದರಲ್ಲಿ ತಮ್ಮ ಶಾಲೆಯ ವಾರ್ಷಿಕ ಯೂಸಿನಲ್ಲಿ ತಾವೇನು ಉಳಿಕೆಯ ವಸ್ತುಗಳು ಬರ್ತವೆ ಅವನ್ನು ತಾವು ಎಂಟರ್ ಮಾಡಬೇಕು. ಒಂದು ಎಕ್ಸಾಂಪಲ್ ನೋಡೋದಾದರೆ ರೈಸನ್ನು ನಾನು ಸೆಲೆಕ್ಟ್ ಮಾಡ್ತೀನಿ, ಇಯರ್ ಸೆಲೆಕ್ಟ್ ಮಾಡಿದೆ, ಐಟಮ್ ಸೆಲೆಕ್ಟ್ ಮಾಡಿದೆ, ಕ್ವಾಂಟಿಟಿ. ಸೊ ನನ್ನಲ್ಲಿ ಉಳಿಕೆ ಆ ವರ್ಷದ ಆರಂಭದಲ್ಲಿ ಎಷ್ಟಿದೆ ಆ ಉಳಿಕೆಯನ್ನು ನಾನು ಎಂಟರ್ ಮಾಡ್ತೀನಿ. ಉದಾಹರಣೆಗೆ ಐವತ್ತು ಅಂತ ಇದೆ ಅಂತ ಇಟ್ಕೊಳ್ಳಿ. ಐವತ್ತು ಅನ್ನೋದು ಏನು ಯೂನಿಟ್, ಅದು ಕೆ ಜಿನ, ಗ್ರಾಮ, ಲೀಟರ, ಮಿಲಿ ಲೀಟರ. ಸೊ ಅಕ್ಕಿ ಆಗಿರೋದ್ರಿಂದ ನಾನು ಕೆ ಜಿ ಅಂತ ಸೆಲೆಕ್ಟ್ ಮಾಡ್ತೀನಿ. ಅದೇ ಎಣ್ಣೆ ಆಗಿದ್ದಾಗ ಅದು ಲೀಟರ್ ಇರ್ಬೋದು, ಎಮ್ ಎಲ್ ಇರ್ಬೋದು. ಸೊ ಇದನ್ನು ಸೆಲೆಕ್ಟ್ ಮಾಡಿದ ಮೇಲೆ ನಾನೇನು ಮಾಡ್ತೀನಿ, ಇದನ್ನು ಸೇವ್ ಕೊಡ್ತೇನೆ. ಶೋರ್ ಅಂತ ಕೇಳುತ್ತೆ, ಓಕೆ ಕೊಟ್ಟೆ. ಸೊ ನೋಡಿ ಇಲ್ಲಿ OPENING BALANCE ಆ್ಯಡೆಡ್ ಸಕ್ಸಸ್ಫುಲಿ. ನೀವೇನು ಭರ್ತಿ ಮಾಡಿರ್ತೀರಿ ಅದು ಕೆಳಗಡೆ ಬರುತ್ತೆ. ಇಲ್ಲಿ ಇಲ್ಲಿ ನೋಡ್ಬೋದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ರೈಸ್ ಫಿಫ್ಟಿ ಕೆ ಜಿ ಅಂತ ಕೊಟ್ಟೆ. ಇಲ್ಲಿಗೆ ಮುಗಿಲಿಲ್ಲ, ಮತ್ತೆ ಪುನಃ ನಾವೇನು ಮಾಡಬೇಕು, ಈಗ ಮತ್ತೆ ನ್ಯೂವನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಮತ್ತೆ ಎರಡನೇ ಐಟಮ್, ಈಗ ರೈಸ್ ಆಯಿತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು, ಐಟಮ್ ಬಂದು ವೀಟ್, ಹಾಗೆಯೇ ಕ್ವಾಂಟಿಟಿ ಬಂದು ಏನಿದೆಯೋ ಆ ಕ್ವಾಂಟಿಟಿಯನ್ನು ನಾನು ಈಗ ಸೆಲೆಕ್ಟ್ ಮಾಡ್ತೇನೆ. ಅದಾದ ನಂತರ ಯೂನಿಟ್ ಬಂದೆ, ಕೆ ಜಿ ಕೊಟ್ಟೆ, ಸೇವ್ ಮಾಡಿದೆ. ಸೊ ಇಷ್ಟೇ, ತುಂಬ ಸಿಂಪಲ್ಲಾಗಿ ಏನೇನು ಆಹಾರ ಸಾಮಗ್ರಿಗಳು ಇದಾವೋ ಅವುಗಳನ್ನು ತಾವು ಈ ರೀತಿ ನ್ಯೂ ಅಂತ ಸೆಲೆಕ್ಟ್ ಮಾಡಿಕೊಂಡು ಇಯರ್ ಸೆಲೆಕ್ಟ್ ಮಾಡಿ, ಐಟಮ್ ಸೆಲೆಕ್ಟ್ ಮಾಡಿ, ಯೂನಿಟ್ ಸೆಲೆಕ್ಟ್ ಮಾಡಿ ಸೇವ್ ಕೊಟ್ಟರೆ ನೀವೇನೇನು ಸೇವ್ ಮಾಡಿರ್ತೀರಿ ಅದು ಆ ವರ್ಷದ OPENING BALANCE ಆಗಿ ತಮ್ಮಲ್ಲಿ ಸೇವ್ ಆಗಿರುತ್ತೆ. ಸ್ನೇಹಿತರೆ, ಈ ರೀತಿ ತಮ್ಮ ಶಾಲೆಯ ಪ್ರಾರಂಭಿಕ ಶುಲ್ಕಿನಲ್ಲಿ ಉಳಿದಿರುವಂಥ ಮಾಹಿತಿಯನ್ನು SATS ಎಮ್ ಡಿ ಎಮ್ನ ಮೂಲಕ ಭರ್ತಿ ಮಾಡೋದು ಕಡ್ಡಾಯ. ಯಾಕೆಂದರೆ ಇದನ್ನು ಭರ್ತಿ ಮಾಡಿಲ್ಲ ಅನ್ನುವಂಥದ್ದು ಇಲಾಖಾ ಗಮನಕ್ಕೆ ಬಂದು ಅದಕ್ಕೋಸ್ಕರ ಒಂದು ಆದೇಶವನ್ನೇ ಮಾಡಿ ಹಾಕಿದ್ದಾರೆ. ಹಾಗಾಗಿ ತಮ್ಮ ಪ್ರಾರಂಭಿಕ ಶುಲ್ಕವನ್ನು ಭರ್ತಿ ಮಾಡಬೇಕು. ಇದಲ್ಲದೇ ತಾವು ತಮ್ಮ ಶಾಲೆಗೆ ಈವರೆಗೆ, ಅಂದರೆ ಈ ವರ್ಷದ ಶೈಕ್ಷಣಿಕ ವರ್ಷದ ಆರಂಭದಿಂದ ಇಲ್ಲಿಯವರೆಗೆ ಏನೇನು ಆಹಾರ ಸಾಮಗ್ರಿಗಳು ಬಂದಿದ್ದಾವೆ ಆ ಆಹಾರ ಸಾಮಗ್ರಿಗಳ ಒಂದು ಮಾಹಿತಿಯನ್ನು ಕೂಡ ತಾವು ಇದರಲ್ಲಿ ಭರ್ತಿ ಮಾಡಬೇಕಾಗಿರುತ್ತೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಮುಂದಿನ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡಲಾಗುತ್ತೆ. ಇದೇ ರೀತಿ ನಮ್ಮ ವಿಡಿಯೋಸನ್ನು ನೋಡ್ತಾ ಇರಿ ಅಂತ ಹೇಳ್ತಾ ಧನ್ಯವಾದಗಳು.